ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಸ್ನೇಹಿತರೆ, ಕಳೆದ ಒಂದು ವಾರದಿಂದ ನನಗೆ ನಮ್ಮ ಕ್ಲೈಂಟ್ಸ್ ಅಂದರೆ ಮನೆ ಕಟ್ಟಿಸ್ತಕ್ಕಂಥವ್ರು ಅಥವಾ ಭೂಮಿ ಪೂಜೆ ಮಾಡ್ತಕ್ಕಂಥವ್ರು, ಬೇರೆ ಇನ್ನು ಅರ್ಧಂಬರ್ಧ ಮನೆಯಾಗಿರ್ತಕ್ಕಂಥವ್ರು ಭಾಳಷ್ಟು ಕಾಲ್ಸ್ ಮಾಡಿ ಕೇಳ್ತಾ ಇದ್ದಾರೆ. ಏನಂದರೆ, ಈ ಮನೆ ಕಟ್ಟಕ್ಕೆ ಪ್ರಾರಂಭ ಮಾಡಿದಾಗಿಂದ ಎಷ್ಟು ದಿವ್ಸಕ್ಕೆ ಮುಗಿಸಿದ್ರೆ ಒಳ್ಳೆಯದು, ಅಥವಾ ಒಂದು ಒಂದು ವರ್ಷದೊಳಗೆ ಮುಗಿಸಿದ್ರೆ ಒಳ್ಳೆಯದು, ಅಥವಾ ಎರಡು ವರ್ಷದೊಳಗೆ ಮುಗಿಸಿದ್ರೆ ಒಳ್ಳೆಯದು, ಅಥವಾ ಏನಾರ ಮೂರು ವರ್ಷಕ್ಕೆ ಬಿದ್ದಿದೆ, ಏನಾರು ಸಮಸ್ಯೆಗಳಾಗಿದೆ, ಅಥವಾ ಕೆಲವೊಂದು ಬಾರಿ ಏನಾಗಿರುತ್ತೆ ಅಂತಂದರೆ ಮನೆ ಕಟ್ತಾ ಇರ್ತಾರೆ, ಏನೋ ಲಿಟಿಗೇಷನ್ ಆಗಿ ಕೋರ್ಟ್ ಕಚೇರಿಗಳಿಗೆಲ್ಲ ಕೇಸಸ್ ಆಗಿರುತ್ತೆ, ಇದಕ್ಕೆ ಏನು ಪರಿಹಾರ ಮುಗಿದ ಮೇಲೆ, ಅಥವಾ ಏನಾರ ತಪ್ಪುಗಳು ಏನಾರ ಸಮಸ್ಯೆಗಳಾಗ್ತಿದ್ದಾನ, ಅಥವಾ ನಾನು ನಮ್ಮಿಂದ ಏನಾರ ಮುಹೂರ್ತಗಳು ಮತ್ತೊಂದು ಮುಗದೊಂದು ಏನಾರು ತಪ್ಪುಗಳಾಗ್ತಿದೆ ಅಂತ ಕೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ಒಂದು ಶಾರ್ಟ್ ವಿಡಿಯೋ ಅಂದರೆ ಜಾಸ್ತಿ ಇರೋದಿಲ್ಲ, ಅದು ಸಿಂಪಲ್ಲಾಗಿ ಹೇಳಿ ಮುಗಿಸ್ತೀನಿ. ನೀವು ಮೊದಲು ಏನು ಮಾಡ್ಬೇಕು ಸ್ನೇಹಿತರೆ ಅಂತಂದರೆ, ಯಾವಾಗಲೂ ಒಂದು ಒಳ್ಳೆ ಮುಹೂರ್ತ ನೋಡಿ ಒಂದು ಭೂಮಿ ಪೂಜೆ ಮಾಡಿರ್ತೀರಿ, ಅಥವಾ ಅದನ್ನು ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ಎಲ್ಲ ಪ್ರೀ ಪ್ಲಾನ್ ಮಾಡಿಕೊಂಡು ಲೈಸೆನ್ಸು ಮತ್ತೊಂದು ಮುಗಿದೊಂದೆಲ್ಲ ಮಾಡಿಕೊಂಡು ರೆಡಿ ಮಾಡ್ಕೊಂಡಿರ್ತೀವಿ ಸ್ನೇಹಿತರೆ. ಕೆಲವೊಂದು ಬಾರಿ ಏನಾಗುತ್ತೆ, ನಮ್ಮ ಗ್ರಹಗಳ ಅಂತರ್ದಶಾಭುಕ್ತಿ ಅಥವಾ ಗೋಚಾರದಲ್ಲಿ ನಡೀತಕ್ಕಂಥ ಶನಿ ಗುರು ಭುಕ್ತಿ ಅಥವಾ ಶುಕ್ರ ಮಂಗಳನ ಭುಕ್ತಿ ಅಥವಾ ನಿಮ್ಮ ದಶಾಭುಕ್ತಿಯಲ್ಲಿ ಎಲ್ಲ ಚೆನ್ನಾಗಿದ್ದು ಕೂಡ ಕೆಲವೊಂದು ಜನಗಳಿಂದ ಶತ್ರುಗಳಿಂದ ಯಾವ ರೀತಿಯಿಂದ ಅಂತ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಶತ್ರುಗಳಿಂದ ತೊಂದರೆಗಳಾಗಿ ಏನಾರ ಪ್ರಾಬ್ಲಮ್ಸ್ ಆಗೋದು, ಅಥವಾ ಜನರಲ್ಲಾಗಿ ಏನಾಗುತ್ತೆ ಅಂತಂದರೆ ಈ ಮನೆ ಕಟ್ಟಿಸ್ತಾ ಇರ್ತಾರೆ, ಅಲ್ಲಿ ಏನಾರು ಹೋಗೊಂದೆರಡು ನಿಂಬೆಹಣ್ಣು ಬೀಳೋದು ಏನಾರು ಅಂದರೆ ಈ ವಾಮಾಚಾರ ಅಂತಾರೆ ಸ್ನೇಹಿತರೆ. ಮತ್ತು ಬೇಜಾರು ಮಾಡ್ಕೋಬೇಡಿ ಯಾರು, ಅದು ಆ ಪದ ಬಳಸ್ಲಿಕ್ಕೆ ನನಗೆ ಭಾಳ ಇಷ್ಟ ಇಲ್ಲ. ಯಾಕೆಂತಂದರೆ ಅದು ಅದರಿಂದ ಜನಗಳಿಗೆ ಭಾಳಷ್ಟು ತೊಂದರೆ ಆಗ್ತದೆ ಅಂತ ನಿಮಗೆಲ್ಲರಿಗೂ ಸಾಧಾರಣ ನೋಡಿರ್ತೀರಿ. ಯಾಕಂದರೆ ಮನೆಯೆಲ್ಲ ಸಲೀಸಾಗಿ ಹೋಗ್ತಾ ಇರ್ತದೆ, ಸಲೀಸಾಗಿ ಹೋಗ್ಬೇಕಾದ್ರೆ ಸಡನ್ನಾಗಿ ದುಡ್ಡಿನ ಸಮಸ್ಯೆಗಳಾಗುತ್ತೆ, ಕೆಲಸಗಾರರು ಬರೋದಿಲ್ಲ, ಏನಾರೋ ಒಂದು ಸಮಸ್ಯೆಗಳಾಗಿ ಆ ಮನೆಗಳು ನಡೀತಕ್ಕಂಥ ಅಂದರೆ ಕನ್ಸ್ಟ್ರಕ್ಷನ್ಸ್ ನಿರ್ಮಾಣ ಹಂತದಲ್ಲಿರ್ತಕ್ಕಂಥ ಮನೆಗಳಿಗೆ ಏನಾದ್ರು ತೊಂದರೆಗಳಾಗಿ ಅವು ನಿಂದಿರ್ತಕ್ಕಂಥ ಸಂಭವ ಬರ್ಬೋದು ಸ್ನೇಹಿತರೆ. ಹಾಗಾಗಿ ಈ ಈ ಥರದ ಸಮಸ್ಯೆಗಳಾಗಿರ್ತಕ್ಕಂಥ ಭಾಳಷ್ಟು ಕೇಸಸ್ ಇದೆ. ಎಸ್ಪೆಷಲಿ ಅಂತಂದರೆ ನಮ್ಮ ಊರಲ್ಲೇ ಒಂದು ಇಪ್ಪತ್ತರಿಂದ ಮೂವತ್ತು ಕೇಸಸ್ ಇದೆ. ಆಮೇಲೆ ಬೆಂಗಳೂರಂಥ ಊರಲ್ಲಿ ನನ್ನ ಕ್ಲೈಂಟ್ಸಲ್ಲಿ ಮಿನಿಮಮ್ is ಒಂದು ಆರುನೂರಿಂದ ಎಂಟುನೂರು ಕೇಸ್ ಈ ಥರ ಆಗಿದೆ ಸ್ನೇಹಿತರೆ. ಇದ್ದಾರೆ. ಯಾಕೆಂದರೆ ಮನೆ ಕನ್ಸ್ಟ್ರಕ್ಷನ್ ಫೌಂಡೇಶನ್ ಆಗಿರುತ್ತೆ, ಏನೋ ಲಿಟಿಗೇಷನ್ ಪ್ರಾಬ್ಲಮ್ ಆಗಿರುತ್ತೆ, ಅಥವಾ ಬಾಗಿಲಿಡೋ ಹಂತಕ್ಕೆ ಬಂದಿರುತ್ತೆ, ಆರ್ ಸಿ ಸಿ ಆಗಿರುತ್ತೆ. ಆಮೇಲೆ ಇನ್ನೇನು ಕೊನೆ ಫೈನಲ್ ಹಂತಕ್ಕೆ ಬಂದಾಗ ಕೂಡ ಏನಾದ್ರು ಲಿಟಿಗೇಷನ್ ಬರೋದು ಅಥವಾ ವರ್ಕರ್ಸ್ ಇವ್ರ ನಡ ಮಧ್ಯೆ ಏನಾದ್ರು ತೊಂದರೆಗಳಾಗ್ತಕ್ಕಂಥದ್ದು, ಇವೆಲ್ಲವೂ ಸಮಸ್ಯೆಗಳು ಬರ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಥರ ಅರ್ಧಂಬರ್ಧ ಆಗಿರ್ತಕ್ಕಂಥ ಮನೆಗಳು ನಿಂತ್ಕೊಂಡು ಹೋದಾಗ ಅದರಲ್ಲಿ ಏನಾಗಿ ಸಮಸ್ಯೆ ಅಂತಂದರೆ, ಕೆಲವೊಂದು ಬಾರಿ ಕೋರ್ಟಲ್ಲಿದ್ದಾಗ ಕೋರ್ಟಲ್ಲಿ ಜನರಲ್ಲಾಗಿ ಲಿಟಿಗೇಷನ್ ಇದ್ದರೆ ಬೇಗ ಬಗೆಹರಲ್ಲ ಅಂತ ನಿಮ್ಗೆ ಗೊತ್ತಿದೆ. ಯಾಕಂದರೆ ಒಂದು ಕಾಂಪ್ರಮೈಸ್ ಆಗಬೇಕು ಅಥವಾ ಸಂಧಾನ ಮಾಡ್ಕೋಬೇಕು, ಇಲ್ಲ ಕೋರ್ಟಿಂದ ಡಿಸಿಷನ್ ಬರೋ ತನಕ ನಾವು ಮನೆ ಕನ್ಸ್ಟ್ರಕ್ಷನ್ಗಳನ್ನು ಯಾವುದೇ ರೀತಿ ಮಾಡಬಾರ್ದು ಅಂತ ಒಂದು ಕಾನೂನಿಂದ ಅದು ಅಧಿಕಾರ ಅಂದರೆ ಕಾನೂನಿಂದ ಅದಕ್ಕೊಂದು ಮಾನ್ಯತೆ ಕೊಟ್ಟಿರ್ತಾರೆ. ಅಂದರೆ ಕೋರ್ಟಿಂದ ಏನು ಡಿಸಿಷನ್ ನಿರ್ಧಾರ ಬರೋ ತನಕ ನಾವು ಮನೆ ನಿರ್ಮಾಣ ಹಂತನ ಪ್ರಾರಂಭ ಮಾಡೋ ಹಾಗಿರೋದಿಲ್ಲ. ಆಮೇಲೆ ಕೆಲವೊಂದು ಬಾರಿ ಏನಾಗುತ್ತೆ, ಈ ಲೈಸೆನ್ಸ್ ತೊಗೊಳ್ತಕ್ಕಂಥ ಡೂಡಾದಿಂದನೋ ಅಥವಾ ಮುನ್ಸಿಪಲ್ ಕಾರ್ಪೊರೇಷನ್ನಿಂದನೋ ಅಥವಾ ಬೇರೆ ಯಾವ್ದಾರ ಥರದಿಂದನೋ ಅಥವಾ ಪಕ್ಕದ ಸೈಟ್ನಿಂದ ಏನಾರ ಈ ಅಡಿ ಜಾಗಗಳಾಗಲಿ ಮತ್ತೊಂದು ಮಗದೊಂದಾಗಲಿ ಈ ಥರ ಸಮಸ್ಯೆಗಳು ಬರುತ್ತೆ ಸ್ನೇಹಿತರೆ.
ಹಾಗಾಗಿ ಏನಂತಂದರೆ ಈ ಥರ ಸಮಸ್ಯೆಗಳು ಬಂದಾಗ ಅರ್ಧಂಬರ್ಧ ನಿಂತ್ಕೊಂಡಿರ್ತಕ್ಕಂಥ ಮನೆಗಳಿಗೆ ಸಪೋಸ್ ಏನಾರ ಮತ್ತೆ ಪುನಃ ನಿರ್ಮಾಣ ಮಾಡ ನಿರ್ಮಾಣ ಮಾಡಬೇಕು ಅಂತ ನಿರ್ಮಾಣ ಮಾಡಿದಾಗ ಒಂದು ವರ್ಷ ಆಗಿರುತ್ತೆ ಅಥವಾ ಎರಡು ವರ್ಷ ಆಗಿರುತ್ತೆ, ಮೂರು ವರ್ಷ ಆಗಿರುತ್ತೆ, ನಾಲ್ಕೈದು ವರ್ಷ ತನಕ ಹೋಗ್ತಕ್ಕಂಥ ಸಾಧ್ಯತೆ. ಬಸ್ಟ್ ಭಾಳಷ್ಟು ಕ್ಲೈಂಟು ನೋಡಿದ್ದೀನಿ ನಾನು. ಹಾಗಾಗಿ ಏನಂದರೆ ಈ ಥರ ಸಮಸ್ಯೆಗಳು ಬಂದಾಗ ಏನು ಪರಿಹಾರ ಅಂತ ಜನ ಭಾಳಷ್ಟು ಕೇಳಿದ್ದಾರೆ. ಹಾಗಾಗಿ ಇದನ್ನು ಅವ್ರಿಗೊಂದು ಕ್ಲಾರಿಟಿ ಅಥವಾ ಕ್ಲಾರಿಫಿಕೇಷನ್ ಕೊಡ್ತೀವಿ ಸ್ನೇಹಿತರೆ. ನೀವು ಮೊದಲು ಏನು ಅಂತಂದರೆ ಭೂಮಿ ಪೂಜೆಗಳನ್ನು ಮಾಡಬೇಕಾದ್ರೆ ಯಾವಾಗಲೂ ಏನಪ್ಪ ಅಂದರೆ ನಮ್ಮ ಯಾರ ಹೆಸರಿಗಿದೆ, ಇದರಲ್ಲಿ ಏನು ತಪ್ಪಾಗುತ್ತೆ ಸ್ನೇಹಿತರೆ ಅಂದರೆ ಸೈಟು ಬೇರೆ ಹೆಸರಿಗಿರುತ್ತೆ, ಮನೆ ಕಟ್ಟಿಸ್ತಕ್ಕಂಥ ಇನ್ಯಾರಾಗಿರ್ತಾರೆ. ಈಗ ಅಪ್ಪನ ಹೆಸರಿಗೆ ಸೈಟ್ ಇರುತ್ತೆ, ಮಗ ಕಟ್ಟಿಸ್ತಿರ್ತಾನೆ. ಆವಾಗ ನಾವು ಏನು ನೋಡ್ಕೋಬೇಕು ಅಂತಂದರೆ ಯಾವಾಗಲೂ ಜನರಲಾಗಿ ಅಪ್ಪನ ದಶಾಭುಕ್ತಿ ಅಂದರೆ ಜಮೀನು ಓನರ್, ಮನೆ ನಿರ್ಮಾಣ ಮಾಡ್ತಕ್ಕಂಥ ಯಜಮಾನ ಯಾರ ಹೆಸರಿಗಿದೆ, ಅವನ ದಶಾಭುಕ್ತಿ ಏನು ನಡೀತಿದೆ, ಅವನ ಗ್ರಹಗತಿಗಳು ಯಾವ ರೀತಿ ಇದೆ, ಒಂದರಿಂದ ಎರಡು ವರ್ಷ ತನಕ ಅವರ ಗ್ರಹಗತಿಗಳನ್ನು ವೀಕ್ಷಣೆ ಮಾಡಿ ಅವರ ಜಾತಕದ ಅನುಸಾರದ ಮೇಲೆ ಮಾಡಬೇಕಾಗತ್ತೆ. ಕೆಲವೊಂದು ಬಾರಿ ಏನಾಗುತ್ತೆ ಅಂದರೆ ಏನೂ ಗೊತ್ತಿರಲ್ಲ ಅವ್ರಿಗೇನೋ, ಹಳೆ ಕಾಲದಲ್ಲಿ ನಾವು ಜಾತಕ ಬರ್ಸಿಲ್ಲ, ಪಂಚಾಂಗ ನೋಡಿಲ್ಲ, ಏನೋ ಮಾಡಿಲ್ಲ ಅಂತ ಹೇಳ್ತಾರೆ. ನನಗೆ ಈ ನಮ್ಮ ಅಪ್ಪನಿಗೆ ಒಂದು ಅರವತ್ತೈದು ವರ್ಷ, ನಮ್ಮ ಅಪ್ಪನ ಹೆಸರು ಸೈಟ್ ಇದೆ, ನಾನು ಮನೆ ಕಟ್ಟಿಸ್ತಾ ಇದ್ದೆ, ನನ್ನ ಗ್ರಹಗತಿಗಳು ಸರಿ ಇಲ್ಲ, ಹಿಂಗಾಗಿದೆ ಅಂತ ಅವರು ಸ್ವಲ್ಪ ಮಟ್ಟಿಗೆ ಬೇಜಾರು ಮಾಡ್ಕೊಳೋದು ಅಥವಾ ಏನಾರ ಮನಸ್ಸಿನೊಳಗೆ ನೋವು ಮಾಡ್ಕೊಳ್ತಕ್ಕಂಥ ಘಟನೆಗಳನ್ನು ನಾನು ಕಣ್ಣಾರೆ ಎದುರುಗಡೆ ನನ್ನ ಕ್ಲೈಂಟ್ಸ್ ಕೇಳಿದ್ದೀನಿ ಸ್ನೇಹಿತರೆ. ಹಾಗಾಗಿ ಸಪೋಸ್ ಈ ಥರದ್ದು ಬಂದಾಗ ಏನಾಗುತ್ತೆ, ಮನೆ ಯಜಮಾನನೇ ದ ಏನಾರ ಹೆಸರು, ನಕ್ಷತ್ರ, ರಾಶಿ ಗೊತ್ತಿಲ್ಲ ಅಂತಂದರೆ ಯಾರು ಮನೆ ಕಟ್ಟಿಸ್ತಿರ್ತಾರಲ್ಲ ಅವರು, ಅಂದರೆ ಮನೆ ಕಟ್ಟಿಸಿರ್ತಕ್ಕಂಥವ್ರು ಒಂದು ಪೇರ್ ಆಗಿರ್ತಾರೆ. ಜನರಲಾಗಿ ಒಂದು ಪೇರ್ ಅಂದರೆ ಒಂದು ಗಂಡ ಹೆಂಡತಿ ಪೇರ್ ಇರ್ತಾರೆ, ಒಂದು ಗಂಡ ಹೆಂಡತಿ ಅವರು ಸೇರ್ಕೊಂಡು ಮನೆ ಕಟ್ಟಿಸ್ತಾರೆ. ಅವರಿಬ್ಬರು ಗ್ರಹಗತಿಗಳನ್ನು ನಾವು ವೀಕ್ಷಣೆ ಮಾಡ್ಕೋಬೇಕಾಗತ್ತೆ. ವೀಕ್ಷಣೆ ಮಾಡ್ಕೊಂಡಂದರೆ ಯಾರ್ದು ಚೆನ್ನಾಗಿದೆ ಇದರಲ್ಲಿ ಅಂತಂದರೆ ಅವರ ದಶಾಭುಕ್ತಿಗಳ ಮೇಲೆ, ಅವರ ನಕ್ಷತ್ರ ರಾಶಿಗಳ ತಾರಾಬಲದ ಮೇಲೆ ನಾವಿಲ್ಲಿ ಆ ಮುಹೂರ್ತಗಳನ್ನ ಇಟ್ಕೊಡ್ತೀವಿ. ಇಟ್ಕೊಟ್ಟಾಗ ಏನಾಗುತ್ತೆ, ಇದೆಲ್ಲ ಮಾಡ್ತಾ ಇರ್ತಾರೆ. ಮಾಡಿದಾಗ ಕೂಡ ಕೆಲವೊಂದು ಬಾರಿ ಆದಾಗ ಅಲ್ಲಿ ಜಾಗದ ದೋಷ ಅಂತ ಒಂದಿರ್ತದೆ ಸರ್. ಜಾಗದ ದೋಷ ಅಂದ್ರೆ ಏನಾಗುತ್ತೆ ಅಂತಂದರೆ, ಈಗ ಇವರು ಸೈಟ್ ತೊಗೊಳೋದಕ್ಕಿಂತ ಮುಂಚೆ ಏನಾರ ಸಣ್ಣ ಪುಟ್ಟ ಹಾವುಗಳು ಸತ್ತಿರ್ಬೋದು, ಅಥವಾ ಏನಾರ ಹೆಣಗಳು ಸುಟ್ಟಿರ್ಬೋದು, ಎಕ್ಕೆ ಮರಗಳನ್ನು ಕಡ್ದಿರ್ಬೋದು, ಅಥವಾ ಬನ್ನಿ ಮರಗಳನ್ನು ಕಡ್ದಿರ್ಬೋದು, ಅರಳಿ ಮರಗಳನ್ನು ಕಡ್ದು ಹಾಕಿರ್ಬೋದು, ಇಲ್ಲ ಯಾವ್ದಾರ ಸತ್ತಿರ್ತಕ್ಕಂಥ ಈ ನಾಯಿಗಳು ಅಥವಾ ಬೇರೆ ಪ್ರಾಣಿಗಳನ್ನ ದೇಹ ತಂದು ಕೂಡ ಅಲ್ಲಿ ಹಾಕಿ ಅದು ಕೊಳತು ಅದೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋಗಿರ್ತೈತೆ. ಆ ಥರದ ದೋಷಗಳು ಕೂಡ ಇರ್ತಕ್ಕಂಥ ಸಾಧ್ಯತೆಗಳು ಭಾಳ ಇರುತ್ತೆ. ಹಾಗಾಗಿ ಒಂದು ಇದು. ಆಮೇಲೆ ಅವ್ರ ದಶಾಭುಕ್ತಿಗಳು ಚೆನ್ನಾಗಿಲ್ಲದೆ ಇದ್ದಾಗ ಅವ್ರ ಟೈಮ್ ನೋಡಿ ಕೊಡಬೇಕಾಗತ್ತೆ. ಅಂದರೆ ಈ ಥರ ninety ಏ ನೈಂಟಿ ನೈನ್ ಪರ್ಸೆಂಟ್ ಕೆಲವೊಂದು ಬಾರಿ ಆಗುತ್ತೆ ಸ್ನೇಹಿತರೆ, ಅದರಲ್ಲಿ ಏನು ಡೌಟೇ ಇಲ್ಲ. ಈಗ ನಮಗೆ ಹೇಳಿದ್ನಲ್ಲ, ಈಗ ಉದಾಹರಣೆಗೆ ಅಂದರೆ ನಮ್ಮ ತಂದೆ ಹೆಸರು ಅವ್ರ ಹೆಸರಿರ್ತದೆ, ಅವ್ರು ಏನೋ ವಯಸ್ಸು ಒಂದು ಅಂತರ ನೋಡ್ಕೊಂಡು ನಾವು ಹೇಳೋಕ್ಕೆ ಭಾಳ ತಪ್ಪಾಗುತ್ತೆ. ಹಾಗಾಗಿ ಜಮೀನುಗಳು ಸೈಟುಗಳು ಯಾರ ಹೆಸರಿಗಿರುತ್ತೋ ಅವ್ರ ದಶಾಭುಕ್ತಿಗಳನ್ನು ನೋಡಿಕೊಂಡು ಕ ಕ್ಲಾರಿಫಿಕೇಷನ್ ತೊಗೊಂಡು ಅದ್ರ ಮೇಲೆ ಮುಹೂರ್ತ ಇಡಿಸ್ಕೋಬೇಕಾಗತ್ತೆ. ಸಪೋಸ್ ನಿಮ್ಮ ಹೆಸ್ರಿಗೆ ಏನೂ ಇಲ್ಲ, ಜಾತಕ ಇಲ್ಲ, ಪಂಚಾಂಗ ಇಲ್ಲ, ಮತ್ತೊಂದಿಲ್ಲ, ಏನಿಲ್ಲ ಅಂದಾಗ ಮನೆ ನಿರ್ಮಾಣನ ಯಾರು ಜವಾಬ್ದಾರಿ ತಗೊಂಡು ಮಾಡ್ತಿರ್ತಾರಲ್ವ ಅವರು ಗಂಡ ಹೆಂಡತಿ ದಂಪತಿಗಳು ಕರೆಕ್ಟಾಗಿ ಜಾತಕ ವೀಕ್ಷಣೆ ಮಾಡಿಸ್ಕೊಂಡು ಅದಕ್ಕೆ ಒಳ್ಳೆಯ ಮುಹೂರ್ತಗಳನ್ನು ತೆಕ್ಕೊಂಡು ನಮ್ಮಂಥವ್ರ ಹತ್ರ ಕ್ಲಾರಿಫಿಕೇಷನ್ ತೊಗೊಂಡ್ರೆ ಅದಕ್ಕೆ ಏನು ಕ್ಲೀನಾಗಿ ಕೊಡ್ತೀವಿ ಸ್ನೇಹಿತರೆ. ಅಂದರೆ ಯಾವ ದಿವಸ ಮಾಡಬೇಕು, ಎಷ್ಟನೇ ದಿ ಲಗ್ನಕ್ಕೆ ಮಾಡಬೇಕು, ಯಾವ ತಿಂಗಳಲ್ಲಿ, ನಕ್ಷತ್ರ, ತಿಥಿ, ಯೋಗ ಹೆಂಗಿದೆ.
ಪ್ರಾರಂಭ ಮಾಡಿದ ಏನಾರ ಅರ್ಧಕ್ಕೆ ನಿಂತ್ಕೊಂಡ್ರೆ ಅದಕ್ಕೊಂದು ಪರಿಹಾರ ಇದೆ ಸ್ನೇಹಿತರೆ. ಏನಂತಂದರೆ, ಈ ಮನೆ ಕನ್ಸ್ಟ್ರಕ್ಷನ್ಸ್ ಪ್ರಾರಂಭ ಆದಾಗಿಂದ ಕೂಡ ಏನಂದರೆ ಮುಗಿಯೋ ತನಕ ಪ್ರತಿನಿತ್ಯ ಅಥವಾ ಪ್ರತಿ ನಿಮಗೆ ನಿತ್ಯ ಸ್ವಲ್ಪ ಆಗೋದು ಕಷ್ಟ, ಈಗಿನ ವಾತಾವರಣದಲ್ಲಿ ಭಾಳಷ್ಟು ಕಷ್ಟ ಆಗುತ್ತೆ. ಎವರಿ ಅಮಾವಾಸ್ಯೆ, ಪ್ರತಿ ಅಮಾವಾಸ್ಯೆಗೆ ದೇವಸ್ಥಾನಗಳಲ್ಲಿ ರುದ್ರಾಭಿಷೇಕ ಮಾಡಿಸ್ತಕ್ಕಂಥ ಒಂದು ಪರಿಪಾಲನೆ ಇಟ್ಕೊಳ್ರಿ. ಜೊತೆಗೆ ಏನಂದರೆ ಆಯಪ್ಪ ಮನಪರಿವರ್ತನೆ, ಈಶ್ವರ ಅಂದರೆ ಮನಪರಿವರ್ತನಕಾರಕ ಅಂತ. ಅಕಸ್ಮಾತ್ ನಿಮಗೆ ದೇವಸ್ಥಾನಗಳಲ್ಲಿ ಮಾಡೋಕ್ಕೆ ಅವಕಾಶ ಇಲ್ಲ ಅಂದರೆ ಬೇಕಾದ್ರೆ ನಿಮಗೆ ಮನೇಲಿ ಅನುಕೂಲತೆ ಇದ್ದರೆ ಮನೆಯಲ್ಲೇ ಮಾಡಿಸ್ಕೋಬೋದು ಸ್ನೇಹಿತರೆ, ಏನು ಸಮಸ್ಯೆ ಇಲ್ಲ. ಅಂದರೆ ಮನೆ ಕನ್ಸ್ಟ್ರಕ್ಷನ್ ಪ್ರಾರಂಭ ಆದಾಗಿಂದ ಹಿಡ್ಕೊಂಡು ಅದು ಹೆಚ್ಚು ಕಡಿಮೆ ನೈಂಟಿ ಪರ್ಸೆಂಟ್ ಪೇಂಟ್ ಆಗೋ ತನಕ ಕೂಡ ಪ್ರತಿ ತಿಂಗಳು ಅಥವಾ ಇಲ್ಲಾಂದರೆ ಪ್ರದೋಷ ಅಂತ ಎರಡು ಬರೋ ಸ್ನೇಹಿತರೆ. ಅಂದರೆ ಶುಕ್ಲ ಪಕ್ಷ ಪ್ರದೋಷ, ಕೃಷ್ಣ ಪಕ್ಷ ಪ್ರದೋಷ. ಶುಕ್ಲ ಪಕ್ಷ ಪ್ರದೋಷ ಅಂದ್ರೆ ಏನು ಸ್ನೇಹಿತರೆ ಅಂದರೆ, ಈಗ ಮನೆ ಕರ್ಸ ಕಟ್ಸ್ತಕ್ಕಂಥವ್ರು ಗಂಡು ಮಗ ಆಗಿದ್ದರೆ ಅಥವಾ ಅವ್ರ ಜವಾಬ್ದಾರಿ ತಗೊಂಡಿದ್ರೆ ಶುಕ್ಲ ಪಕ್ಷದಲ್ಲಿ ಪ್ರದೋಷ ಪೂಜೆನ ಮಾಡಬೇಕಾಗ್ತದೆ. ಅಥವಾ ಹೆಣ್ಮಗಳು ಅಥವಾ ಮಗಳಾಗಲಿ, ಸೊಸೆ ಆಗಲಿ, ಹೆಂಡತಿ ಆಗಲಿ, ಅವ್ರ ಜವಾಬ್ದಾರಿ ತಗೊಂಡು ಎಲ್ಲ ದುಡ್ಡಿನ ಉಸ್ತುವಾರಿ ತಗೊಂಡು ಅವ್ರು ಏನಾರ ಈ ಮನೆ ನಿರ್ಮಾಣ, ಭೂಮಿ ಹಂತದ ಕಟ್ಟಡ ಕಾರ್ಯಗಳನ್ನು ಅವರು ಪ್ರಾರಂಭ ಮಾಡಿದ್ರೆ ಅಥವಾ ಅವರು ನಡೆಸ್ತಾ ಇದ್ದರೆ ಅಥವಾ ಅವ್ರ ಮೇ ಅವ್ರ ಮೇಲೆ ಲೋನ್ಗಳನ್ನು ತೊಗೊಂಡು ಮಾಡ್ತಾಯಿದ್ರೆ ಕೃಷ್ಣ ಪಕ್ಷ ಪ್ರದೋಷದಲ್ಲಿ ನೀವು ದೇವಸ್ಥಾನಗಳಲ್ಲಾದರೂ ರುದ್ರಾಭಿಷೇಕ, ಒಂದು ಬಿಲ್ವಾಷ್ಟೋತ್ತರ, ಒಂದು ಲಲಿತಾ ಸಹಸ್ರನಾಮ ಅಥವಾ ಭೂ ಸೂಕ್ತ ಅಂತ ಒಂದಿತ್ತು, ಅದನ್ನು ಮಾಡ್ಕೋಬೋದು. ಇಲ್ಲ ನಿಮಗೆ ಮನೆಗೆ ಅನುಕೂಲತೆ ಇತ್ತು ಅಂದರೆ ಮನೆಗೆ ಮಾಡ್ಕೋಬೋದು ಸ್ನೇಹಿತರೆ, ಏನಿಲ್ಲ. ಹಾಗಾಗಿ ಏನಂದರೆ ಒಂದು ತಿಳ್ಕೊಳ್ರಿ, ನೀವು ಮನೆ ಪ್ರಾರಂಭ ಆದಾಗ ಏನಾಯ್ತಾರೆ ಲಿಟಿಗೇಷನ್ಸು ಸಮಸ್ಯೆಗಳು ಬಂದು ಮತ್ತೊಂದು ಬಂತು ಅಥವಾ ಶತ್ರುಗಳ ಕಾಟದ ಏನಾರ ಈ ವಾಮಾಚಾರಗಳು ಮತ್ತೊಂದು ಮಗದೊಂದು ಏನಾರ ಆಗಿ ನಿಂತ್ಕೊಂಡಿರ್ತಾವಲ್ಲ ಸ್ನೇಹಿತರೆ, ಅವುಗಳಿಂದ ಏನಾರ ತೊಂದರೆಗಳಾದಾಗ ಈ ರೀತಿ ನೀವು ಪ್ರದೋಷ ಪೂಜೆಗಳನ್ನು ಮಾಡ್ತಾ ಬಂದರೆ ಭಾಳಷ್ಟು ಒಳ್ಳೆಯದಾಗುತ್ತೆ. ಜೊತೆಗೆ ಏನಂದರೆ ನಾವು ಇಷ್ಟೇ ದಿವಸ ಮುಗಿಸ್ಬೇಕಂತ ನಮ್ಮ ಎಲ್ಲಿ ನಮ್ಮಲ್ಲಿ ನಮ್ಮ ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ, ಯಾ ಪಂಚಾಂಗ ಶ್ರವಣಗಳಲ್ಲಿ, ಪಂಚಾಂಗದಲ್ಲಿ ಕೂಡ ಎಲ್ಲೂ ಹೇಳಿಲ್ಲ ಸ್ನೇಹಿತರೆ. ನೀವು ಪ್ರಾರಂಭ ಮಾಡಿದ್ಮೇಲೆ ಯಾಕೆ ಗ್ಯಾರಂಟಿ ಕೊಡೋದಿಲ್ಲ ನಾನು ಅಂತಂದರೆ, ಈಗ ನಿಮ್ಮ ಗ್ರಾಹಕತೆಗಳು ಚೆನ್ನಾಗಿರುತ್ತೆ, ಅಲ್ಲಿ ಕೆಲಸ ಮಾಡಿಸ್ತಕ್ಕಂಥವ್ರು ಏನಿದಾರಲ್ಲ, ತರಗಾರ ಆಗಿರ್ಬೋದು, ಮೇಸ್ತ್ರಿಗಳ ಆ ಮೇಸ್ತ್ರಿಗಳಾಗಿರ್ಬೋದು, ಅಥವಾ ಇಂಜಿನಿಯರ್ ಆಗಿರ್ಬೋದು, ಇವರುಗಳೆಲ್ಲ ಏನಂತಂದರೆ ಒಂದು ಕೆಲಸನ ಅವ್ರು ಒಪ್ಕೊಂಡಿರಲ್ಲ. ಒಂದು ಬಿಲ್ಡಿಂಗ್ ಒಪ್ಕೊಂಡ್ರೆ ಇನ್ನೊಂದು ಬಿಲ್ಡಿಂಗ್ ಬಂತ ಅಂತ ಆಸೆಗೆ ಇನ್ನೊಂದು ಕಡೆಗೆ ಹೋಗ್ತಾರೆ. ಈಗ ನಿಮ್ಮ ಬಿಲ್ಡಿಂಗ್ ಏನಾಗಿರುತ್ತೆ, ಅರ್ಧ ಆಗಿರುತ್ತೆ, ಇದನ್ನು ಇಲ್ಲೊಂದು ಮೂರು ಜನ ಹೋಗ್ತಾರೆ, ಅಲ್ಲೊಂದು ಮೂರು ಜನ ಹೋಗ್ತಾರೆ. ಹೀಗಾಗಿ ಏನಾಗುತ್ತೆ ಅಂದರೆ ನಿಮಗೆ ತೊಂದರೆ ಆಗ್ತಿರ್ತಕ್ಕಂಥದ್ದು ನಿಮ್ಮ ಗ್ರಾಹಕತೆಗಳಿಂದಲ್ಲ, ಆಮೇಲೆ ನಿಮ್ಮ ದಶಾಭುಕ್ತಿಗಳಿಂದ ಕೂಡ ಅಲ್ಲ. ಇಲ್ಲಿ ಏನಿದಾರಲ್ಲ ಕೆಲಸಗಾರರು, ಕೆಲಸಗಾರ ಏನಪ್ಪ ಅಂದರೆ ಅವರು ತೊಂದರೆ ಕೊಡ್ತಿರೋದನ್ನ ಕೆಲವೊಂದು ಬಾರಿ ಈ ಈ ರೀತಿ ಆಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನಾವು ಆ ಕೆಲಸಗಾರರುಗಳು ಕರೆಕ್ಟಾಗಿ ಬರಬೇಕು ಅಂದ್ರೆ ಏನು ಮಾಡಬೇಕು ಅಂತ ನೀವು ಕೇಳ್ಬೋದು. ಹಾಗಾಗಿ ಅಂದರೆ ಜಾತಕದಲ್ಲಿ, ನಿಮ್ಮ ಜಾತಕದಲ್ಲಿ ಶನಿ ಚೆನ್ನಾಗಿರ್ಬೇಕು. ಶನಿ ಅಂದ್ರೆ ಏನಪ್ಪ ಅಂದರೆ ಕೆಲಸಗಾರರು, ಶನಿ ಅಂದ್ರೆ ಏನಪ್ಪ ಅಂದರೆ ಈ ಬಿಲ್ಡಿಂಗ್ ನಿರ್ಮಾಣ ಮಾಡ್ತಕ್ಕಂಥ ಹಂತಗಾರ, ಅಂದರೆ ಅದರಲ್ಲಿ ಬರ್ತಕ್ಕಂಥ ಒಬ್ಬರು ಕಾರ್ಪೆಂಟ್ರ್ ಆಗ್ಬೋದು, ತರಗಾರ ಆಗ್ಬೋದು, ಬಾರ್ಬೆಂಟ್ರ್ ಆಗ್ಬೋದು, ಎಲೆಕ್ಟ್ರಿಷಿಯನ್ ಆಗ್ಬೋದು, ಪ್ಲಂಬಿಂಗ್ ಅಂದರೆ ನಲ್ಲಿ ರಿಪೇರಿ ಮಾಡ್ತಕ್ಕಂಥದ್ದು, ಟೈಲ್ಸ್ ಹಾಕ್ತಕ್ಕಂಥವ್ರು, ಆಮೇಲೆ ಎಲ್ ಪ್ರತಿಯೊಂದು ಅಂದರೆ ಮನೆ ನಿರ್ಮಾಣ ಹಂತಕ್ಕೆ ಏನು ಬೇಕೋ ಎಲ್ಲ ಕಾರ್ಮಿಕರು ಅಥವಾ ಕೆಲಸಗಾರರು ಚೆನ್ನಾಗಿ ಬಂದು ನಮ್ಮ ಮನೇಲಿ ಕೆಲಸ ಮಾಡಬೇಕು ಅಂದಾಗ ಒಂದು ತಿಂಗಳಿಗೆ ಒಂದು ಸಾರಿ ನೀವು ಕನ್ಸ್ಟ್ರಕ್ಷನ್ಸ್ ಮಾಡ್ತಕ್ಕಂಥ ಜಾಗದಲ್ಲಿ ಈಶ್ವರನಿಗೆ ರುದ್ರಾಭಿಷೇಕ ಅಥವಾ ಇದೇ ಪ್ರದೋಷ ಪೂಜೆ ದಿವಸ ಕೂಡ ನಲ್ಲಿ ಬೆಳಗ್ಗೆ ಆದರೆ ಬೆಳಗ್ಗೆ ಬೆಳಗ್ಗೆ ಜನರಲ್ಲೇ ಪ್ರದೋಷ ಪೂಜೆ ಮಾಡೋದು ಕಡಿಮೆ ನಮ್ಮಗಳಲ್ಲಿ, ದೇವಸ್ಥಾನದಲ್ಲಿ ಮಾತ್ರ ಮಾಡ್ತೀವಿ ನಾವು. ಬಟ್ ಸಂಜೆ ಕೆಲಸಗಾರೆಲ್ಲ ಹೋದ್ಮೇಲೆ ಅಲ್ಲೇ ಪ್ರದೋಷ ಪೂಜೆ ಮಾಡಬೇಕು. ಸಪೋಸ್ ಅಲ್ಲಿ ಆಗಲಿಲ್ಲ, ಈಗ ಕೆಲವೊಂದು ಬಿಲ್ಡಿಂಗ್ ನಿರ್ಮಾಣ ಅಂತ ಇದ್ದಾಗ ಅಲ್ಲಿ ಜಾಗ ಇರೋದಿಲ್ಲ, ಆ ದೀಪಗಳು ಇಡೋಕ್ಕಾಗೋದಿಲ್ಲ, ಆ ಥರದ ಸಮಸ್ಯೆಗಳು ಬರೋದ್ರಿಂದ ನೀವು ನಿಮ್ಮ ಮನೆಗಳಲ್ಲೇ ಮಾಡಿಕೊಡ್ರಿ. ಇಲ್ಲ ಮನೆಗಳಲ್ಲಿ ಸಾಧ್ಯವಾಗಲಿಲ್ಲ ದೇವಸ್ಥಾನದಲ್ಲಿ ಕೊಟ್ಟಿರಿ. ದೇವಸ್ಥಾನದಲ್ಲಿ ಪೂಜೆಗಳಾದಮೇಲೆ ದೇವರಿಗೆ ಅಭಿಷೇಕ ಮಾಡಿರ್ತಕ್ಕಂಥ ತೀರ್ಥ, ಒಂದು ಪಂಚಾಮೃತ, ಒಂದು ಕಾಯಿ ಬಟ್ಲು ಪ್ರಸಾದ ಒಂದು ಕೊಡ್ತಾರೆ. ಅದನ್ನು ತಗೊಂಡೋಗಿ ಎಲ್ಲ ಏನಪ್ಪ ಅಂತಂದರೆ ಆ ನೀರನ್ನು, ಅಂದರೆ ಸಾಂಬ ಪರಮೇಶ್ವರ ಸ್ವಾಮಿಗೆ ಮಾಡಿರ್ತಕ್ಕಂಥ ಆ ಪ್ರದೋಷ ಕಾಲದ ಜಲಧಾರ ಅಭಿಷೇಕ ತೀರ್ಥವನ್ನು ನಿಮ್ಮ ಮನೆಗಳಿಗೆಲ್ಲ ಸುತ್ತ ಹಾಕಿ, ಕನ್ಸ್ಟ್ರಕ್ಷನ್ ಮಾಡ್ತಕ್ಕಂಥ ಜಾಗಕ್ಕೆಲ್ಲ ಹಾಕಿ ಪಂಚಾಮೃತನ ಮನೆಯಲ್ಲೆಲ್ಲ ಸೇವನೆ ಮಾಡಿರಿ. ಆ ಕಾಯಿನ ಕೊಟ್ಟಿರ್ತಾರಲ್ವ, ಆ ಕಾಯಿ ಅಂದರೆ ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಿದ ಕಾಯಿ ಅಥವಾ ಪೂರ್ಣ ಫಲ ಕೊಡ್ತಾರೆ. ನಮ್ಮಲ್ಲಿ ಪೂರ್ಣ ಫಲ ಕೊಡ್ತೀವಿ, ಅದನ್ನು ಯಾವ ಬೇಕಾದ್ರೂ ಹೊಡಿಬೋದು. ಏನಾಗುತ್ತೆ ಅಂತಂದರೆ ಆ ಜಾಗಕ್ಕೆ ಪೂರ್ಣ ಫಲ ಕೊಟ್ಟರೆ ಅದನ್ನು ತಗೊಂಡೋಗಿ ಆ ಮನೆಗೆ ಅದನ್ನು ಒಂದು ದೇವರಿಗೆ ಅದು ನೈವೇದ್ಯ ಮಾಡ್ತಾರೆ ಪೂರ್ಣ ಫಲ ಅಂತ. ಅದನ್ನು ತಗೊಂಡೋಗಿ ಏನಂದರೆ ಅಲ್ಲೇ ಆ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಕ್ಕಂಥ ಜಾಗದಲ್ಲೇ ಒಡೆದು ಅದನ್ನು ಕೊಬ್ಬರಿ ಅಥವಾ ಕಾಯಿ ಫಲನ ತಂದು ಮನೇಲಿ ನೀವು ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೋದು. ಹೀಗೆ ನೀವು ಬಿಲ್ಡಿಂಗ್ ಮುಗಿಯೋ ತನಕನೂ ಪ್ರತಿ ಪ್ರದೋಷ ಪೂಜೆಗೆ ಮಾಡ್ತಾ ಬಂದಾಗ ಕೆಲಸಗಾರ ಆಟೋಮೆಟಿಕ್ಕಾಗಿ ಏನೇ ಸಮಸ್ಯೆ ಇದ್ದರೆ ಬಂದು ಅಂದರೆ ಅವ್ರ ಮನಸ್ಸು ಪರಿವರ್ತನೆ ಕೆಲಸಗಾರ ಬಂದು ಬಂದು ಮಾಡ್ಕೊತ ಹೋಗ್ತಾ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಇದನ್ನೊಂದು ಮಾಡ್ಕೊಳ್ರಿ. ಜೊತೆಗೆ ಇನ್ನೊಂದು ಏನಂದರೆ, ಯಾವುದೇ ಕಾರಣಕ್ಕೂ ಬಿಲ್ಡಿಂಗ್ ಶುರು ಮಾಡಿದಾಗ ಇಷ್ಟು ದಿವಸಕ್ಕೆ ಮುಗಿಸ್ಬೇಕು ಅಂತ ಎಲ್ಲಿ ಯಾವುದೇ ಕಾನೂನುಗಳಿಲ್ಲ, ಯಾವುದೇ ಪುರಾಣ ಪಂಚಾಂಗಗಳಲ್ಲಿ ಧರ್ಮಶಾಸ್ತ್ರಗಳು ಎಲ್ಲೂ ಹೇಳಿಲ್ಲ ಸರ್. ನೀವು ಆರಾಮಾಗಿ ಮುಗಿಸ್ಕೊಳ್ರಿ, ಏನು ಸಮಸ್ಯೆ ಇಲ್ಲ. ನಾನು ಹೇಳಿದ್ನಲ್ಲ, ಮನೆ ಯಾವ ರೀತಿ ಇರ್ಬೇಕು ನಿಮಗೆ ಅಂತಂದರೆ, ಮನೆ ಒಂದು ಬಾರಿ ನೀವು ಕ ಕಟ್ಟಡ ಕಟ್ಟಿ ಮುಗಿಸಿದಾಗ ಈ ನಾವೇನು ಬಂದು ಹೋಮ ಪೂಜೆ ಪುನಸ್ಕಾರ ವಾಸ್ತು ಹೋಮ ಮತ್ತೊಂದು ಗೃಹ ಪ್ರವೇಶ ಎಲ್ಲ ಮಾಡಿದಾಗ ಸ್ನೇಹಿತರೆ, ಮುಗಿದ ತಕ್ಷಣವೇ ಸಾಮಾನು ಶಿಫ್ಟ್ ಮಾಡೋಗಿರ್ಬೇಕು ನೀವು. ಏನಾಗುತ್ತೆ ಅಂತಂದರೆ ಅರ್ಧಂಬರ್ಧ ಮಾಡಿರ್ತೀರಿ, ಯಾರೋ ಸರಿಯಾಗಿ ಕನ್ಸಲ್ಟಿಂಗ್ ಮಾಡಲ್ಲ, ಮುಹೂರ್ತಗಳಿಲ್ಲ ಅಂತ ಹೇಳ್ತಾರೆ, ಅರ್ಧಂಬರ್ಧ ಮಾಡ್ತೀರಾ, ಮತ್ತೆ ಗೃಹ ಪ್ರವೇಶ ಮಾಡ್ತೀರಾ, ಊಟಕ್ಕೆ ಹಾಕ್ಸ್ತೀರಾ, ಮತ್ತೆ ಕಾರ್ಪೆಂಟ್ರನ್ನ ಕರೆಸ್ತೀರಾ, ಅವ್ರು ವರ್ಕ್ ಮಾಡಿಸ್ತೀರಾ, ಪೇಂಟ್ ಮಾಡಿಸ್ತೀರಾ, ಮತ್ತೊಂದು ಮಾಡ್ತೀರಾ, ಮಗದೊಂದು ಮಾಡ್ತೀರಾ, ಎಲ್ಲದೂ ವೇಸ್ಟ್ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಏನಾದರೂ ಒಂದು ಸತಿ ಕನ್ಸ್ಟ್ರಕ್ಷನ್ ಮಾಡಿ ಊಟಗಳಿಗೆ ಹಾಕಿ ಪೂಜೆ ಪುನಸ್ಕಾರ ಮಾಡೋದು ಆ ಪುಣ್ಯ ಫಲ ಎಲ್ಲಿ ತನಕ ಅಂತಂದರೆ ಒಂದು ಮೂರು ವರ್ಷದ ತನಕ ಅಂತ ನಿಮಗೆ ಇದ್ದೇ ಇರುತ್ತೆ. ಯಾವುದೇ ಮನೆಗಳಲ್ಲಿ ಮಾಡಿಸಿದ್ರೆ, ನಿರ್ಮಾಣ ಹಂತದಲ್ಲಿರ್ತಕ್ಕಂಥ ಮನೆ ಮಾಡಿಸಿದ್ರು ಅಷ್ಟೇ, ಅಥವಾ ನಾವು ನಾರ್ಮಲಾಗಿ ವಾಸ ಮಾಡ್ತಕ್ಕಂಥ ಮನೆಯಲ್ಲಿ ಕೂಡ ಮಾಡಿಸಿದ್ರು ಕೂಡ ಅಷ್ಟೇ. ಅದಕ್ಕೆ ಏನಂತಂದರೆ ಒಂದು ಕಾರ್ಯಕ್ರಮ ಮಾಡಿದಾಗ ನೀವು ಮತ್ತೆ ಬಂದು ಕೆಲಸಗಾರನ ಅದು ಮಾಡಿಸೋದಕ್ಕಿಂತ ಬಿಫೋರ್ ಎಲ್ಲ ಮುಗಿಸ್ಕೊಳ್ರಿ. ಏನು ಅರ್ಜೆಂಟ್ ಇದೆ, ಅರ್ಜೆಂಟ್ ಏನಿದೆ ನಿಮಗೆ? ಯಾರೋ ಏನೋ ಹೇಳ್ತಾರೆ ಅಂತೇಳಿ ನೀವು ಅವ್ರು ಸರಿ ಇಲ್ಲ ಇವರು ಸರಿ ಇಲ್ಲ ಆ ಮುಹೂರ್ತ ಅಂತ ಅಂದ್ಕೊಳೋದಕ್ಕಿಂತ ನಮ್ಮಂಥರ ಹತ್ರ ಒಳ್ಳೆ ಜ್ಯೋತಿಷಿಗಳ ಹತ್ರ ಕನ್ಸಲ್ಟಿಂಗ್ ಮಾಡ್ಕೊಂಡು ನಿಮ್ಮ ನಕ್ಷತ್ರ ತಾರ ಬಲಕ್ಕೆ ಮುಹೂರ್ತ ತೆಗೆಸ್ಕೊಳ್ರಿ. ಆದ್ರೆ ಒಂದು ಏನಂತಂದ್ರೆ ಕ್ಲೀನಾಗಿ ಮನೆ ಮುಗಿದಿರ್ಬೇಕು ಸ್ನೇಹಿತರೆ. ಅರ್ಧಂಬರ್ಧ ಮಾಡಿ ಬಂದು ಮನೆಗೆ ಈ ಬಸವ ಜಯಂತಿ ಮುಹೂರ್ತ ಇಲ್ಲ, ಅದಕ್ಕಿಲ್ಲ, ಇದಕ್ಕಿಲ್ಲ ಅಂತ ಯಾರೋ ಸರಿಯಾಗಿ ತಿಳಿದೇ ಇರ್ತಕ್ಕಂಥವ್ರ ಹತ್ರ ಹೋಗಿ ಮುಹೂರ್ತಗಳನ್ನ ತೆಗೆಸ್ಕೊಂಡು ಮನೆಗಳ ಗೃಹ ಪ್ರವೇಶ ಮಾಡಿ ಮತ್ತೆ ಎಲ್ಲ ಕೆಲಸಗಳನ್ನ ಶುರು ಮಾಡಿ ಮತ್ತೆ ಅದಾದ್ಮೇಲೆ ಮತ್ತೆ ನಮ್ಮ ಹತ್ರನೇ ಬರ್ತಾರೆ ಸ್ನೇಹಿತರೆ. ಏನಾಗುತ್ತೆ ಅಂತಂದರೆ ಎಲ್ಲ ಈ ಥರ ಮಾಡಿದ್ವಿ, ಏನೋ ಸಮಸ್ಯೆ ಆಯಿತು, ಈ ಗೃಹ ಪ್ರವೇಶ ಮಾಡಿದ್ವಿ, ಊಟಕ್ಕೆ ಹಾಕಿದ್ವಿ, ಮತ್ತೆ ಅರ್ಧಂಬರ್ಧ ಕೆಲಸ ಆಯಿತು, ಮತ್ತೇನೋ ಸಮಸ್ಯೆ ಬಂತು, ಮತ್ತೆ ಇದಕ್ಕೇನಪ್ಪ ಅಂದರೆ ಮತ್ತೆ ವಾಪಸ್ ನಮ್ಮ ಹತ್ರಕ್ಕೇ ಬರ್ತಾರೆ ಸ್ನೇಹಿತರೆ. ಹಾಗಾಗಿ ಏನಂತಂದರೆ ನೀವುಗಳು ಭೂಮಿ ಪೂಜೆ ಮಾಡಿದಾಗ, ಮನೆ ನಿರ್ಮಾಣ ಅಂತ ಮಾಡಿದಾಗ ಮನೆ ಮುಗಿಯೋ ತನಕನೂ ಪ್ರತಿ ಪ್ರದೋಷ ಪೂಜೆಗಳಿಗೆ ಅಂದರೆ ಹೇಳಿದ ಅರ್ಥ ಆಯ್ತಲ್ಲ, ಯಾರೇ ಆಗಿರಲಿ, ಗಂಡು ಮಕ್ಕಳೇನಾರ ಜವಾಬ್ದಾರಿ ತಗೊಂಡಿದ್ರೆ ಅದು ಶುಕ್ಲ ಪಕ್ಷ ಪ್ರದೋಷ, ಶುಕ್ಲ ಪಕ್ಷ ಪ್ರದೋಷ. ಅದರಲ್ಲಿ ನೀವು ಈಶ್ವರ ರುದ್ರಾಭಿಷೇಕಗಳನ್ನು, ಬಿಲ್ವಾಷ್ಟೋತ್ತರಗಳನ್ನು, ಲಲಿತಾ ಸಹಸ್ರ ಪಾರಾಯಣಗಳು ಮಾಡಿಸ್ಕೊಂಡ್ರೆ ಆದಷ್ಟು ಮಟ್ಟಿಗೆ ಮನೆ ನಿರ್ಮಾಣ ಅಂತ ಸುಗಮವಾಗಿ ಆಗುತ್ತೆ. ಆಮೇಲೆ ಇದರಲ್ಲಿ ಏನಕ್ಕೆ ಮಾಡಿಸ್ಬೇಕು ಅಂತಂದರೆ, ಜನರ ಕೆಲವೊಂದು ಬಾರಿ ಏನೋ ಲಿಟಿಗೇಷನ್ ಬರೋದು, ಕಂದಾಯದ್ದು, ಮತ್ತೊಂದು ಮುನ್ಸಿಪಾಲ್ಟಿದು, ಕಾರ್ಪೊರೇಷನಿಂದು, ಏನಾರು ಜಾಗದ್ದು, ಅಥವಾ ಏನೋ ಒಂದು ಕನ್ಸ್ಟ್ರಕ್ಷನ್ ಅಂತ ನಿರ್ಮಾಣ ಅಂತಕ್ಕಂಥ ಒಂದು ಮೇಲಧಿಕಾರಿಗಳಿಂದ ಯಾರಿಂದ ಕೂಡ ಬರ್ಬೋದು, ಹೇಳೋಕ್ಕಾಗಲ್ಲ. ಈ ಮನೆ ನಿರ್ಮಾಣ, ಮದುವೆ ಅಂತಕ್ಕಂಥ ಜೀವನದಲ್ಲಿ ಭಾಳ ಕಷ್ಟ ಸ್ನೇಹಿತರೆ. ಇದು ಹೇಳಿದೆಲ್ಲ ಮನಸ್ಸಿಗೆ ತೊಂದರೆಗಳು ಇಷ್ಟು ಉಂಟು ಮಾಡುತ್ತೆ ಅಂದರೆ ಜೀವನನೇ ಬೇಡ ಅನ್ಸ್ಬಿಡುತ್ತೆ. ಕೆಲವೊಂದು ಬಾರಿ ಏನಾಗುತ್ತೆ ಅಂತಂದರೆ, ಮನುಷ್ಯನಿಗೆ ಎಷ್ಟೋ ಬಿಲ್ಡಿಂಗ್ಗಳಲ್ಲಿ ಅರ್ಧಂಬರ್ಧ ಆಗಿ ಸುಸೈಡ್ ಮಾಡ್ಕೊಂಡಿರ್ತಕ್ಕಂಥ ನಾವು ಕಣ್ಮುಂದೆ ನಮ್ಮೂರುಗಳಲ್ಲಿ ನೋಡಿದ್ದೀವಿ. ಆಮೇಲೆ ಜೊತೆಗೆ ಏನಾಗ್ತದೆ, ಅರ್ಧಂಬರ್ಧ ಮಾಡಿ ಮಾರಾಟ ಮಾಡಿ ಜೀವನನೇ ಬಿಟ್ಟು ಊರು ಬಿಟ್ಟು ಹೋಗಿರ್ತಕ್ಕಂಥ ಘಟನೆಗಳು ಕೂಡ ನನ್ನ ಜೀವನದ ಒಂದು ಮೂವತ್ತು ಮೂವತ್ತೈದು ವರ್ಷ ಅನುಭವದಲ್ಲಿ ನಾನು ನೋಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ಏನಾಗುತ್ತೆ ಅಂದರೆ, ನೀವು ಮನೆ ಕನ್ಸ್ಟ್ರಕ್ಷನ್ ಮಾಡಿದಾಗ ಯಾವುದೇ ಕಾರಣಕ್ಕೆ ಇದನ್ನು ಮರಿಬೇಡಿ. ನಿಮಗೇನು ಗೊತ್ತಿಲ್ಲ, ನಿಮ್ಮ ಜಾತಕ, ನಕ್ಷತ್ರ, ಪಂಚಾಂಗ ಯಾವುದೂ ಗೊತ್ತಿಲ್ಲ, ಅದಕ್ಕೊಂದು ಒಳ್ಳೆ ಮುಹೂರ್ತ ತೆಕ್ಕೊಡ್ತೀವಿ. ತೆಕ್ಕೊಟ್ಮೇಲೆ ಇದು ಮನೆ ಮುಗಿಯೋ ತನಕ ಈ ಥರ ಮಾಡಿರಿ. ಮಾಡಿದಾಗ ಏನೂ ಸಮಸ್ಯೆ ಆಗಲ್ಲ. ಆಮೇಲೆ ಮನೆ ಮುಗಿಸ್ಬೇಕಾದಾಗ ನೀವು ಒಂದು ವರ್ಷ ಆಯಿತು, ಎರಡು ವರ್ಷ ಆಯಿತು, ಮೂರು ವರ್ಷ ಆಯಿತು, ಅದಕ್ಕೆ ನೀವು ದುಃಖ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಮನೆ ಯಾವಾಗ ಎಲ್ಲ ಕ್ಲಿಯರ್ ಆಗುತ್ತೋ ಆವಾಗ ಒಳ್ಳೆ ಮುಹೂರ್ತ ನೋಡಿ ಮಾಡ್ಕೊಳ್ರಿ. ಇಷ್ಟು ದಿವಸ ತಡೆದಿರ್ತಾರಂತೆ ಇನ್ನೊಂದು ಒಳ್ಳೆ ಮುಹೂರ್ತ ಬರ್ತನಕ ಒಂದು ತಿಂಗಳು ಎರಡು ತಿಂಗಳು ತಡೆಯೋಕ್ಕಾಗಲ್ವಾ? ಏನು ಸಮಸ್ಯೆ ಆಗಲ್ಲ. ಅದಕ್ಕೆ ಏನಂದರೆ ನೀವು ಗಾಬರಿ ಪಡಬೇಡ್ರಿ. ಯಾರು ಯಾರೋ ಏನೋ ಭಾಳಷ್ಟು ಜನ ಕಾಮೆಂಟ್ಸ್ ಮಾಡಿದ್ರು ನನಗೆ, ಫೋನ್ಗಳು ಮಾಡಿ ಭಾಳಷ್ಟು ಜನ ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ಫೋನ್ ಮಾಡ್ತಿದ್ದಾರೆ. ಎಲ್ಲ ಈಗ ಏನಾಗಿದೆ ಅಂತಂದರೆ ರೇಟ್ಗಳಾಗಿರೋದ್ರಿಂದ, ಆಮೇಲೆ ಬಿಲ್ಡಿಂಗ್ ಲೈಸೆನ್ಸ್ಗಳ ಸಿಕ್ಕಾಪಟ್ಟೆ ದರಗಳು ಹೆಚ್ಚಾಗಿರೋದು. ಏನಪ್ಪ ಅಂದರೆ ಪಾಪ ಯಾರಿಗೂ ಮನೆಗಳು ಕಟ್ಟೋಕ್ಕಾಗ್ತಿಲ್ಲ. ಲೇಬರ್ಸು ಚಾರ್ಜಸ್ ಅಂದರೆ ಕಾರ್ಮಿಕರಿಗೆ ಕೊಡ್ತಕ್ಕಂಥ ಕೂಲಿಗಳು ಕೂಡ ಜಾಸ್ತಿ ಆಗಿದೆ. ಕೆಲವೊಬ್ರು ಅರ್ಧಂಬರ್ಧಕ್ಕೆ ನಿಲ್ಲಿಸಿ ಭಾಳಷ್ಟು ತೊಂದರೆ ಅನುಭವಿಸ್ತಾರೆ ಸ್ನೇಹಿತರೆ. ನಿಜವಾಗ್ಲೂ ಮನೆ ನಿರ್ಮಾಣ ಅಂತ ಇದೆಯಲ್ಲ, ಈಗ ನೀವು ಒಂದು ಎರಡು ವರ್ಷ ನೋಡ್ತಾ ಇದ್ದೀನಿ ನಾನು, ನನ್ನ ಕಣ್ಮುಂದೆನೇ ಭಾಳಷ್ಟು ಜನ ತೊಂದರೆಗೀಡಾಗಿದ್ದಾರೆ. ಹಾಗಾಗಿ ಏನಂದರೆ ಒಂದು ಸಾರಿ ನೀವು ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮ ಜಾತಕ ಪರಿಶೀಲನೆ ಮಾಡಿಕೊಳ್ರಿ. ನಿಮ್ಮ ಜಾತಕಗಳು ಏನು ಇಲ್ಲ ಏನಂತಂದರೆ ಇನ್ನೊಂದು ಸಣ್ಣ ಉಪಾಯ ಹೇಳ್ಬಿಡ್ತೀನಿ. ನಿಮ್ಮ ಹತ್ರ ದುಡ್ಡು ಎಷ್ಟಿದೆ, ಮನೆ ಕನ್ಸ್ಟ್ರಕ್ಷನ್ ಎಷ್ಟಾಗುತ್ತೆ, ಅದಕ್ಕೆ ಇನ್ನು ಏನು ಬೇಕಂತ ಕರೆಕ್ಟಾಗಿ ಒಂದು ಪ್ಲಾನ್ ಮಾಡಿಕೊಳ್ರಿ. ಪ್ಲಾನ್ ಮಾಡಿದಾಗ ಏನೂ ಮಾಡೋಕ್ಕಲ್ಲ. ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ ಕೇಳ್ರಿ, ನೀವೇನೇ ಪ್ಲಾನ್ ಮಾಡಿದ್ರು ಇಷ್ಟು ಲಕ್ಷಕ್ಕೆ ಅಂತ ಇಂಜಿನಿಯರೇ ಪ್ಲಾನ್ ಮಾಡಿದ್ರು ಕೂಡ ಕೊನೆಗೆ ಅದು ಮುಗಿಯೋದೇ ಒಂದು ನಮ್ಮ ಮನೆ ಮುಗಿದಾಗ ಆ ರೇಟಿಗೂ ಈಗ ಒಂದು ಹತ್ತು ಲಕ್ಷಕ್ಕೆ ಬಿಲ್ಡಿಂಗ್ ಆಗುತ್ತೆ ಅಂದರೆ ಅದು ಇಪ್ಪತ್ತು ಲಕ್ಷ ಆಗೇ ಇರುತ್ತೆ ಸ್ನೇಹಿತರೆ. ಯಾಕಂದರೆ ವೇಸ್ಟೇಜಸ್ ಇರುತ್ತೆ. ನಾವು ಒಂದು ಐಟಮ್ಸ್ ಸೆಲೆಕ್ಟ್ ಮಾಡಿರ್ತೀವಿ, ಇನ್ಯಾರೋ ಬರ್ತಾರೆ ಅದನ್ನು ಸರಿ ಮಾಡಿರಿ ಇದನ್ನು ಸರಿ ಮಾಡಿರಿ ಅಂತ ಈ ಥರ ಹೇಳಿ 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 ನಮ್ಮ ಮನಸ್ಸು ಮೈಂಡು ಏನಾಗುತ್ತೆ ಅಂದರೆ ಮೆದುಳು ಅಂತಕ್ಕಂಥ ತಲೆ ಕೆಟ್ಟು ಹುಚ್ಚಿಡ್ದೋಗ್ಬಿಡ್ತದೆ. ಕೊನೆಗೆ ಆ ರೀತಿಗಳೆಲ್ಲ ಆದಾಗ ಏನಾಗುತ್ತೆ, ನಮಗೆ ಬೇಜಾರಾಗಿ ಮನೆ ನಿರ್ಮಾಣ ಮಾಡೋ ಹಂತದ ಕೊನೆಗೆ ನಂಬ್ತಿರೋ ಬಿಡುತ್ತೆ. ನನಗೊಂದು ಹದಿನೈದು ವರ್ಷದಿಂದ ಹೆಚ್ಚು ಕಡಿಮೆ ಮನೆ ಗೃಹ ಪ್ರವೇಶಗಳು ನಾನೇ ಒಂದು ನಾಲ್ಕೈದು ಮಾಡಿಸಿದಾಗ ಪಾಪ ಅವರಿಗೆ ನನಗೆ ಕರೆಸಿದ ಪೂರ್ವಜರು ದುಡ್ಡು ಕೂಡ ಕೂಡ ಇಲ್ದಂಗೆ ಮುಗಿದ ಮೇಲೆ ಮೂರು ನಾಲ್ಕು ತಿಂಗಳ ಲೋನ್ ಸ್ಯಾಂಕ್ಷನ್ ದುಡ್ಡು ತಗೊಂಡಿದ್ದೀನಿ ಸ್ನೇಹಿತರೆ. ಈ ಪರಿಸ್ಥಿತಿಗಳು ನನ್ನ ಕಣ್ಣು ಮುಂದೆ ಭಾಳಷ್ಟು ನಡೆದಿದ್ದಾವೆ. ಹಾಗಾಗಿ ಏನಂದರೆ ಯಾರೂ ವರಿ ಮಾಡ್ಕೋಬೇಡ್ರಿ, ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ರಿ. ಏನಂದರೆ ಲಾಸ್ಟ್ ಕೊನೆಗೆ ಒಂದು ಒಂದು ನಿಮಿಷ ಹೇಳ್ಬಿಡ್ತೀನಿ. ನಿಮ್ಮ ಮನೆ ಶುರು ಮಾಡಬೇಕಾದ್ರೆ ನಿಮ್ಮ ದಶಾಭುಕ್ತಿಗಳನ್ನು, ಜಾತಕಗಳನ್ನು ನಮ್ಮಂಥವ್ರ ಹತ್ರ ಅಂದರೆ ಕರೆಕ್ಟಾಗಿ ಇರ್ತಕ್ಕಂಥ ಕನ್ಸಲ್ಟಿಂಗ್ ತೊಗೊಂಡು ಏ ಭೂಮಿ ಪೂಜೆ ದಿನಾಂಕ ಮತ್ತೊಂದು ಮಗಂದು ಏನು ಮಾಡ್ಕೊಂಡು ತಿಳ್ಕೊಳ್ರಿ. ಜೊತೆಗೆ ಏನು ನಿಮಗೇನು ಗೊತ್ತಿಲ್ಲ, ಮನೆ ನಿಮ್ಮ ತಂದೆ ಹೆಸ್ರಿಗಿರುತ್ತೆ, ನಿಮ್ಮ ಅಜ್ಜನ ಹೆಸ್ರಿಗಿರ್ತದೆ. ಈಗ ನೀವು ಮನೆ ಕಟ್ಸಿದ್ರೆ ನೀವು ಗಂಡ ಹೆಂಡತಿ ಮನೆ ಕಟ್ಸ್ತಕ್ಕಂಥ ಜವಾಬ್ದಾರಿ ಯಾರು ತಗೊಂಡ್ರೆ ಗಂಡ ಹೆಂಡತಿ ಎರಡೂ ಜಾತಕನ ವೀಕ್ಷಣೆ ಮಾಡಿಕೊಡ್ರಿ. ಮೇನ್ ಯಾರು ಅವರು ಯಜಮಾನ್ರಂದ್ರೆ ಗಂಡು ಮಗ ಅಂತಂದ್ರೆ ಓಕೆ, ಹೆಣ್ಮಗಳು ಅಂದರು ಅದು ಓಕೆ. ಆವಾಗ ಏನಾಗುತ್ತೆ ಅಂದರೆ ನೀವು ಪ್ರತಿ ಅಮಾವಾಸ್ಯೆಗೆ ಅಥವಾ ಅಮ ಹೆಣ್ಮಕ್ಳ ಜವಾಬ್ದಾರಿ ತೊಗೊಂಡ್ರೆ ಅಮಾವಾಸ್ಯೆ ದಿನ ಪ್ರದೋಷಕ್ಕೆ, ಗಂಡು ಮಕ್ಳ ಜವಾಬ್ದಾರಿ ಶುಕ್ಲ ಪಕ್ಷ ಪ್ರದೋಷಕ್ಕೆ ಪ್ರತಿ ತಿಂಗಳಲ್ಲಿ ಒಂದು ದಿವಸ ಈಶ್ವರನಿಗೆ ನಿಮ್ಮ ಮನೆ ಕನ್ಸ್ಟ್ರಕ್ಷನ್ ಮುಗಿಯೋ ತನಕ ಮಾಡಿಸ್ತಾ ಬರ್ರಿ. ಲಿಟಿಗೇಷನ್ಸು ಮತ್ತೊಂದು ಮುಗಿದಂದು ಅಥವಾ ಶತ್ರುಗಳ ಕಾಟ, ಏನಾರು ಬಿಲ್ಡಿಂಗ್ ಮುಂದೆ ಏನಾರು ತಂದು ಒಂದು ಮೊಟ್ಟೆ ಹಾಕೋದು ಅಥವಾ ಏನಾರ ಶತ್ ವಾಮಾಚಾರ ಅಂತ ಅಂತಿರಲ್ಲ ಸರ್ ನಿಮ್ಮ ಭಾಷೆಯಲ್ಲಿ, ಅದು ಕೂಡ ಎಲ್ಲ ಆಗದೆ ನಿಂತ್ಕೊಂಡು ಹೋಗ್ತದೆ. ಸಪೋಸ್ ಏನಾರ ಆ ಥರಗಳಾಗಿದ್ದರೆ ಅದಕ್ಕೂ ಕೂಡ ನೆಕ್ಸ್ಟು ನನಗೆ ಸಮಯ ಸಿಕ್ಕರೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ. ಯಾಕಂದರೆ ಈ ಥರದ್ದು ಭಾಳ ಆಗ್ತಿರುತ್ತೆ. ಹಾಗಾಗಿ ಏನು ಗಾಬರಿ ಪಡಬೇಡ್ರಿ. ಮನೆ ನೀವು ಶುರು ಮಾಡಿದ ಮೇಲೆ ಯಾವ ಕಾರಣಕ್ಕೂ ಇಂಥ ದಿವಸ ಮುಗಿಸ್ಬೇಕಂತ ಎಲ್ಲೂ ಯಾವುದೇ ಪದ್ಧತಿ, ರೂಲ್ಸು ಮತ್ತೊಂದು ಮಗದೊಂದು ಏನಿಲ್ಲ ಸ್ನೇಹಿತರೆ. ಆರಾಮಾಗಿ ಮುಗಿಸ್ಕೊಳ್ರಿ. ಮನೆ ಹೇಳಿದ್ನಲ್ಲ, ಮನೆ ಮುಗಿದ ಮೇಲೆ ಎಲ್ಲ ರೆಡಿ ಆದಮೇಲೆ ನೀವು ಮನೆ ಗೃಹ ಪ್ರವೇಶ ಪೂಜೆ ಮಾಡ್ಕೊಂಡು ಸೀದಾ ಒಳಗೆ ಹೋಗ್ರಿ. ಅದು ನಿಮಗೆ ಮಾಡಿಸಿದ ಪೂಜೆ ಪುನಸ್ಕಾರ, ನೀವು ಪಟ್ಟ ಶ್ರಮ ಒಂದು ಎರಡರಿಂದ ಮೂರು ವರ್ಷ ತನಕ ಇರ್ತದೆ. ಆಮೇಲೆ ಉಳ್ಕೆದು ನೀವು ನಾರ್ಮಲ್ ಪೂಜೆ ಮಾಡ್ಕೊಂಡು ಹೋದಾಗ ಅನುಕೂಲ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾರೂ ಗಾಬರಿ ಪಡಬೇಡ್ರಿ. ಈ ಮಾಹಿತಿ ನಿಮಗೆ ನಿಜವಾಗ್ಲೂ ಭಾಳಷ್ಟು ಜನಕ್ಕೆ ಒಳ್ಳೇದಾಗುತ್ತೆ ಅಥವಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಭಾಳಷ್ಟು ಜನ ಕೇಳಿದ್ರಿ, ನಿಮ್ಗೆ ಗೊತ್ತಿದೆ, ಕನ್ಸಲ್ಟಿಂಗಲ್ಲಿ ಕೇಳ್ತಿರ್ತೀರಿ, ಆಮೇಲೆ ಫೋನ್ ಕಾಲ್ಸು ವಾಟ್ಸಪ್ ಕಾಲ್ಸೆಲ್ಲ ಕೇಳ್ತೀರಿ. ಅವರೆಲ್ಲರಿಗೂ ಇದೊಂದು ವಿಡಿಯೋ ಅನುಕೂಲ ಆಯ್ತು ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಶುಭ ಆಗಲಿ. ಈ ವರ್ಷ ಈ ಭೂಮಿ ಪೂಜೆ ಮಾಡ್ತಕ್ಕಂಥ, ಮನೆ ನಿರ್ಮಾಣ ಮಾಡ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರಿಗೆ, ಬಂಧುಗಳಿಗೆ, ಆತ್ಮರಿಗೆ, ನಮ್ಮ ಕುಟುಂಬದವ್ರಿಗೆ ಎಲ್ಲರಿಗೂ ಒಂದು ಒಳ್ಳೇದಾಗಲಿ ಅಂತ ಬಯಸ್ತಾ ಈ ನನ್ನ ವಿಡಿಯೋ ಮುಗಿಸ್ತೇನೆ ಸರ್. ನಮಸ್ಕಾರ. ಹರೇ ಕೃಷ್ಣ.